ಎಲ್ಲ ಜನರೊಂದಿಗೆ, ಎಲ್ಲ ಭಕ್ತಾದಿಗಳೊಂದಿಗೆ ತಾವು ಎಲ್ಲ ಪಾದಯಾತ್ರೆ ನಡೆಸಬೇಕು.
ಮಲ್ಲಯ್ಯನ ನೋಡುನ ಬನ್ನಿ, ಎಲ್ಲ ದೇವರಿಗೆ ಒಡೆಯ ಬಲ್ಲಿದನು ಚೆನ್ನ ಮಲ್ಲ, ಎಲ್ಲ ದೇವರಿಗೆ ಒಡೆಯ ಬಲ್ಲಿದನು ಚೆನ್ನ ಮಲ್ಲ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೋಡ್ರಿ, ಇವತ್ತಿನ ಕೊಂಡು srisailam padayatra ಡೇ ಒನ್ ಸ್ಟಾರ್ಟ್ ಆಕತ್ರಿ. ಇವತ್ತಿನ ಕೊಂಡು ಪಾದಯಾತ್ರೆ ರೀ. ಈಗ ಕನ್ನೋಲಿ ಒಳಗಿದ್ರಿ. ಇನ್ನೇ ಜಸ್ಟ್ ಉಪ್ಪಿಟ್ಟ, ಚುರುಮುರಿ, ಚೋಡ ಏನಂತಾರ ಪೂರ್ತಿ ನಾಷ್ಟ ಆತ್ರಿ. ಸಾವಳಗಿ ಸಾವಳಗಿ ಕುರುಗೋಡ ಏನಂತಾರ ಮಲೆ ಕಂಬಿ ಹೋಗತ್ರಿ ಪಾದಯಾತ್ರೆ. ವಿಡಿಯೋ ಎಡಿಟ್ ಮಾಡ್ಬೇಕಾರ ಮಿನಿಮಮ್ ಮೂರ್ನಾಲ್ಕು ತಾಸು ವಿಡಿಯೋ ಎಡಿಟ್ ಮಾಡ್ಬೇಕ್ರಿ ನಾಲ್ಕು. ಮೊನ್ನೆ ಅಂತ ಮಲೆ ಕಳ್ಸಿ ವಿಡಿಯೋ ಏನೈತಿರಲ್ಲ ಸ್ನೇಹಿತರೆ. ಹೇಳ್ಬೇಕಂದ್ರೆ ನಿನ್ನೆ ಕನ್ನೋಲಿ ಬಂದಿದ್ನಿ. ಕನ್ನೋಲಿ ಬಂದ ಬಳಿಕ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಿದ್ದು ಕೇಳ್ತೀನಿ ರೀ. ಮಿನಿಮಮ್ ಐದು ತಾಸು ಎಡಿಟಿಂಗ್ ಹೋಯ್ತು ನನಗೆ. ಎಡಿಟಿಂಗ್ ಹೋದ ಬಳಿಕ ಅಪ್ಲೋಡ್ ಮಾಡೋಕೆ ರಾತ್ರಿ ಒಂದೂರಿ ಆದರೂ ಯೂಟ್ಯೂಬ್ದಾಗ ವಿಡಿಯೋ ಅಪ್ಲೋಡ್ ಆಗಿಲ್ಲ. ಈ ರೀತಿ ಸಮಸ್ಯೆ ಆಗ್ತದೆ. ಎದ್ರ ಸಂಬಂಧ ಇಂಟರ್ನೆಟ್ ಪ್ರಾಬ್ಲಮ್ ಇರೋದ್ರಿಂದ ಅದಕ್ಕೆ ಕಷ್ಟಪಟ್ಟು ರಾತ್ರಿ ಮೂರುವರೆಗೆ ವಿಡಿಯೋ ಅಪ್ಲೋಡ್ ಮಾಡೀನಿ. ಅದಕ್ಕೆ ಕಷ್ಟಪಟ್ಟು ವಿಡಿಯೋ ಮಾಡಿ ಮುಂದೆ ಏನೈತಿ, ನೀವು ಸ್ವಲ್ಪ ಸಹಕಾರ ಮಾಡಿರಿ, ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಕೂಡ ಇದು ಮಾಡಿರಿ. ಪ್ರತಿಯೊಂದು ವಿಡಿಯೋ ಬರ್ತಾವೆ. ನೆಟ್ವರ್ಕ್ ಇತ್ತಂದ್ರೆ ನಾನು ಸಂಪೂರ್ಣವಾಗಿ ತೋರಿಸ್ತೀನಂತ ಪಾದಯಾತ್ರೆ ಎಪಿಸೋಡ್ಗಳನ್ನು. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ ಸ್ನೇಹಿತರೆ, ನಿನ್ನೆ ರಾತ್ರಿ ಏನೈತಿ ನಮ್ಮ ಅಂತ ಕನ್ನೋಳಿ ಗ್ರಾಮದಾಗ ಇದೇ ಮಠದಾಗ ವಸತಿ ಮಾಡೀವ್ರಿ ಮುಕ್ಕಾಮ. ತೋರಿಸ್ತೀನಿ ನೋಡ್ರಿ ಈಗ.
ನನ್ನ ನಂಬರ್ ಕೊಡಲ್ಲ.
ಇಲ್ಲಿ ನೋಡಿ ಸ್ನೇಹಿತರೆ, ನಿನ್ನೆ ರಾತ್ರಿ ವಸತಿ ಮಾಡಿದ್ವಿ, ಮುಕ್ಕಾಮ ಮಾಡಿದ್ರು ಇಲ್ಲಿ.
ನಾನು ಬರ್ಬಾರ್ದು.
ಬರ್ರಿ, ಇಲ್ಲೇ ಬರ್ರಿ, ನೀವು ಕೆಲಸ ಮಾಡಿ ಕೊಡ್ತೀನಂತ. ಸಾವಳಗಿ ಮತ್ತು ಕುರುಗೋಡ ರೀ ಕಂಬಿ, ಮಲೆ ಕಂಬಿ ರೀ.
ಅನ್ಯಾಯ ಕಟ್ಟಿ ಅಲ್ಲಿ ಕಟ್ಟನು ಅಲ್ಲಿ ಕಟ್ಟೋದು ಈಗ ಹಂಗಾರ ನಾ ಗುರ್ದಾಡ್ತಾನೆ ಕಟ್ಟಲ್ಲ ಅಲ್ಲಿ ಕಟ್ಟು.
ಸಾವಳಗಿ ಮತ್ತು ಕುರುಗೋಡ. ಇವತ್ತಿನ ಪಾದಯಾತ್ರೆ ಸ್ಟಾರ್ಟ್ ಆಕತ್ರಲ್ಲ, ಈ ಪಾದಯಾತ್ರೆಯಲ್ಲಿ ಎರಡು ಕಂಬಿಗಳು ಇರ್ತಾವೆ.
ಇದು ನೀವು ನಾಟ ತೆಗೀದು.
ಸಾವಳಿ ಮತ್ತು ಕುರುಗೋಡ ಕಂಬಿಗಳು ಎರಡು ಕಂಬಿಗಳು ಇರ್ತಾವೆ.
ಇವನ್ ತಗ ಇದನ್ನ ತೆಗೆದು ಇವನ್ ಹಾಕೋದು ತೆಗಿ ಬಿಚ್ಚ.
ವರುಣ್ ರೀ ಇವ್ರು.
ನಾ ವರುಣ್ರಿ.
ನಿಮ್ಮ ಹೆಸರು ರೀ ಇವ್ರ?
ಸಂತ್ರಿ ಮುದುಕಪ್ಪ.
ಹ್ಞೂ ಸಾವಳಿ ಕಂಬಿ ಮತ್ತು ಕುರುಗೋಡ ಕಂಬಿ ಸ್ನೇಹಿತರೆ. ಇದೇನೈತಿ ತಲಾಂತಲಾಂತರದಿಂದ ಎರಡು ಕಂಬಿಗಳು ಕೂಡಿ ಪಾದಯಾತ್ರೆ ಮಾಡ್ತಾವ್ರಿ.
ಕಾಲದಿಂದ ಒಂದೊಂದು ತಲೆಮಾರ ಅಂತ ಹೇಳ್ರಿ ನೀವು.
ಒಂದೊಂದು ತಲೆಮಾರು ಸ್ನೇಹಿತರೆ, ಒಂದೊಂದು ತಲೆಮಾರದಿಂದ ಸಾವಳಿ ಮತ್ತು ಕುರುಡು ಕಂಬಿ ಎರಡು ಕೂಡಿ ಪಾದಯಾತ್ರೆ ಮಾಡ್ತಾವ್ರಿ. ಈ ಪಾದಯಾತ್ರೆ ವಿಡಿಯೋದ್ರಂತೆ ಎರಡು ಕಂಬಿಗಳು ಬರ್ತಾವ್ರಿ. ಇನ್ನೂ ಬರ್ತೈತ್ರಿ, ಮಂದಿ ಬರ್ತೈತಿ ಈಗ ಹತ್ತೂರಿಗೆ ಹನ್ನೊಂದಕ್ಕೆ ಸಾವಳಿ ಮತ್ತು ಕುರುಡು ಮಂದಿ ರೀ.
ಬಾರ ತಮ್ಮ ಹೋಗುನು ಬಾ, ಶ್ರೀಶೈಲ ನೋಡುನು ಬಾ. ಬಾರ ತಮ್ಮ ಹೋಗುನು ಬಾ, ಶ್ರೀಕ್ಷೇತ್ರ ನೋಡುನು ಬಾ, ಪಾದಯಾತ್ರೆ ಮಾಡೋಣ ಬಾ.
ಹಾಯ್ ಫ್ರೆಂಡ್ಸ್, ನಮ್ಮ ಮೊದಲ ದಿನದ ಪಾದಯಾತ್ರೆ ಪ್ರಾರಂಭ.
ಹಾಯ್ ಗೆಳೆಯರೇ, ಪಾದಯಾತ್ರೆ ಕನ್ನೋಳಿಯಿಂದ
ಕನ್ನೋಳಿಯಿಂದ ಪ್ರಾರಂಭ.
ಶ್ರೀಶೈಲಕ್ಕೆ ಹೋಗಿಂತ.
ಬರ್ರಿ ಎಲ್ಲಾರು.
ಬರಟ. ಹಾಂ, ಒಂದು ಫೋಟೋ ಹೊಡಿತಾರಟ.
ಶ್ರೀಪಾದ ಮಹಾಂತ ಮಲ್ಲಯ್ಯ, ಪಳ್ಳಿ ಡೆಂಗ ಮಲ್ಲಯ್ಯ, ಶ್ರೀಪಾದ ಮಹಾಂತ ಮಲ್ಲಯ್ಯ, ಪಂಚಾದಾರಿ ಪಲ್ಲದಾರಿ ಶ್ರೀಪಾದ ಮಹಾಂತ ಮಲ್ಲಯ್ಯ, ಪಾತಾಳ ಗಂಗ ಜ್ಯೋತಿರ್ಲಿಂಗ ಶ್ರೀಪಾದ ಮಹಾಂತ ಮಲ್ಲಯ್ಯ, ಕಂಟಕ ಬಯಲು ಮಾಡು ಬೋರಂ ತಾಯಿ ಶ್ರೀಪಾದ ಮಹಾಂತ ಮಲ್ಲಯ್ಯ, ಬಂಗಾರ ಗುಡಿ ಬೋಳ ಮಲ್ಲಿಕಾರ್ಜುನ ಶ್ರೀಪಾದ ಮಹಾಂತ ಮಲ್ಲಯ್ಯ, ಕಾಶಿ ವಿಶ್ವನಾಥ ಶ್ರೀಪಾದ ಮಹಾಂತ ಮಲ್ಲಯ್ಯ, ಜಯನಂ ಪಾರ್ವತೇಶ್ವರ ಮಹಾದೇವ್.
ಸ್ನೇಹಿತರೀಗ ಹತ್ತುವರೆ ಐತಿ ಟೈಮ.
ಕ್ಯಾಟ್ ಚುರು ಚುರು ಬಿಸಿಲಾಗ ಮಾರೆಲ್ಲ ಕರ್ರಾಗತ್ತಾವು.
ಇಲ್ಲಿ ಕಣ್ಣೋಳಿ ಬಿಟ್ಟಿವ್ರಿ. ಈಗ ಮಧ್ಯಾಹ್ನ ಐತೆ, ಬದ್ದಲಿ ಇರುತ್ತೆ ನಾ ಕುಮಟಿಗೆ, ಆತ ನಂತರ ಬಬಲೇಶ್ವರ.
ಕುಮಟೆ.
ಬಬಲೇಶ್ವರ
ಹೌದ್ರಿ, ಇವತ್ತು ಬಬಲೇಶ್ವರ ಮುಕ್ಕಾಮ್ ಆಕತಿ.
ಇಲ್ಲ ಮಲ್ಲಯ್ಯ.
ಕೇಳರಿ ಬಾಳ ಭಕ್ತಿ ಪ್ರೇಮ.
ಹ್ಞೂ, ಮುಂದೆ ಮುಂದೆ
ಮಲ್ಲಯ್ಯವ್ವ ಮಲ್ಲಯ್ಯ ಅಂದ್ರ ಪರ್ವತಗಿರಿಯ ಮಲ್ಲಯ್ಯ, ಗಿರಿಗಿರಿ ಪರ್ವತ ಮಲ್ಲಯ್ಯ.
ಪರ್ವತಗಿರಿಯ ಮಲ್ಲಯ್ಯ ಮಲ್ಲಯ್ಯವ್ವ ಮಲ್ಲ.
ಎಲ್ಲ
ಹಾಂ, ಇಲ್ಲಿ ಹಿಂದೆ ನಿಂದ್ರಿ, ಹಿಂದೆ ನಿಂದ್ರಿ, ಹೊಡಿತೀನಿ ಹತ್ರ.
ನಂದ ಮಾಡ್ರಿ ಚಂದಂಗೆ.
ಎಣ್ಕಿ ಕೊಡ್ರಿ, ಎಣ್ಕಿ ತೋತಾರ.
ಬರ್ರಿ ಬರ್ರಿ. ಹ್ಞೂ, ಒಬ್ಬೊಬ್ರು ಹೋಗ್ರಿ.
ಈಗ ಸಿಸಿಲ್ಕೋದು ಪಾದಯಾತ್ರೆ ಯಾರಿದ್ರಿ ಬಡ ಬಡ ಮುಂದೆ ಅಲ್ಲಿ ಎಲ್ಸ್ಲಾಕ್ತಾರ.
ಹ್ಞೂ,
ಕಳ್ಸ್ ಕಳ್ಸ್ಲಾಕ್ ಬಂದವ್ರು ಹಿಂದೆ ನಿಂದ್ರು, ನಡ್ಕೋತ ಹೋಗೋರು ಮುಂದೆ ಹೋಗ್ಲಿ.
ನಡ್ರಿ ನಡ್ರಿ, ಅಗ್ಗಕ್ರಿ
ಮತ್ ಕಳ್ಸ್ಲಾಕ್
ನಡ್ರಿ ನಡ್ರಿ, ಒಬ್ಬೊಬ್ರು ನಡ್ರಿ ಮುಂದೆ.
ಪಾದಯಾತ್ರೆಗಳು ಯಾವತ್ತು ಮುಂದೆ ಹೋಗ್ತಕ್ಕದ್ದಲ್ಲ. ಎಲ್ಲ ಜನರೊಂದಿಗೆ, ಎಲ್ಲ ಭಕ್ತಾದಿಗಳೊಂದಿಗೆ ತಾವೆಲ್ಲ ಪಾದಯಾತ್ರೆ ನಡೆಸಬೇಕು. ನಾವು ಮುಂದೆ ಹೋಗ್ತೀವಿ ಮುಂದೆ ಹೋಗ್ತೀವಿ ಮುಂದೆ ಹೋಗೋರಿಗೆ ನಮಗೆ ಸಂಬಂಧ ಇಲ್ಲ. ತಂದೆ ಬಿಟ್ಟ ಮಲ್ಲನ್ ಬಿಟ್ಟು ಯಾರು ಮುಂದೆ ಹೋಗ್ತಕ್ಕದ್ದಲ್ಲ.
ಹಾಂ, ಆಯ್ತಪ್ಪ.
ಹಾ, ಮುಂದ.
ಹಾಯ್ ಮಾಡ್ರಿ, ಕೈ ಮಾಡ್ರಿ ಎಲ್ರು.
ಮಲ್ಲಯ್ಯನ ನೋಡುನ ಬನ್ನಿ, ಎಲ್ಲ ದೇವರಿಗೆ ಒಡೆಯ ಬಂದಿದನು ಚೆನ್ನ ಮಲ್ಲ, ಎಲ್ಲ ದೇವರಿಗೆ ಒಡೆಯ ಬಂದಿದನು ಚೆನ್ನ ಮಲ್ಲ. ಮಲ್ಲಯ್ಯ ಮಲ್ಲ.
ಸಣ್ಣದ ಮಾಡೋದನ.
ಫೋಟೋ ಹೊಡಿ ಅಂದಂಗ, ಫೋಟೋ ಹೊಡಿ. ಹ್ಞೂ ಹಾಯ್ ಮಾಡ್ರಿ ಎಲ್ಲ ಒಂದು ಕೂತ್. ಬರ್ರಿ ಕೊಡ್ರಿ ಒಳಗೆ. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಎಲ್ಲೇ ಕೂತವ ಅದ. ಏ ಹಳೆ ಕೊಡು, ಹಳೆ ಕೊಡು, ಬೇಡ. ಹ್ಞೂ ಹೆಂಗೈತ್ರಿ ಬಿಸಿಲ?
ಶಾಂತ ಸೂಪರ್ ಅದ.
ಸೂಪರ್.
ಒಳ್ಳೆ ಕೆಟ್ಟ ಐತಿ ಅಪ್ಪ
ಅಲ್ಲ,
ಹಾ,
ಬಿಸಿಲು.
ಬಿಸಲಾಗ ಎಲ್ಲಾ ಕರಿ ಹೋಗಿ ಆಡತಾವ ನಮ್ಮ.
ಈಗ ಎಷ್ಟು ಟೈಮಿಂಗ್ ಒಂದಾಗೈತನ? ಎಲ್ಲಿದ್ದೀವ?
ಈಗೇನ್ ಅನ್ಸಂಗಿಲ್ರಿ. ಕುಮಟೆ ಇನ್ನೇನ ಎರಡು ಎರಡು ಎರಡೂವರೆ ಕಿಲೋಮೀಟರ್ ಐತಿ.
ಹ್ಞೂ
ಕುಮಟೆಗೆ ಹೋದ್ಮೇಲೆ ಎಲ್ಲಾರು ಏನೇನ ಕಾಲ ಹೆಂಗದ ಅನ್ನೋದು ಎಲ್ಲ ಗೊತ್ತಾಕೈತಿ. ಮುಂದೆ ಹೋಗಿ ಮುಂದೆ ಎಲ್ಲಾರು ಹೋಗ್ಯಾರು, ನಮ್ಮ ನಟ ಹಿಂದೆ ಬಿಟ್ಟಾರು.
ಹಾಂ,
ಬಬಲೇಶ್ವರ ಗೊತ್ತಾಗೈತಿ ಎಲ್ಲ ಬಣ್ಣ.
ಕಂಬಿ ಒಂದು.
ಹಿಂದೆಲ್ಲ ನಾವು ಮನೆಗೆ ಹೋಗಿ ತಿರ್ಸೋತ ಬರ್ಗುಡ್ದನ ಹೋಗಿ ಕುಮಟೆದಾಗ ಕೂತಿರ್ತಾರ್ಕ್ರಿ.
ನಾವು ಹೋಗೋ ಮಟ್ಟ ಊಟ ಕೊಡಂಗಿಲ್ಲ.
ಈಗ ಟೈಮ್ ಒಂದು ಗಂಟೆ ಆಗಿರ್ಬೇಕಲ್ಲ ಈಗ?
ಹಾ,
ಪೌಣೆ ಒಂದ್ ಗಂಟೆ ಆಗಿದೆ,
ಹಾಂ, ಪೂರ್ಣ ಒಂದು ಗಂಟೆ ಐತಿ.
ಒಂದ್ ಗಂಟೆ. ಇನ್ನೊಂದು ಇನ್ನೊಂದು ಅರ್ಧ ತಾಸು ಒಳಗೆ ನಾವು ಕುಮಟೆಗೆ ಹೋಗ್ತೀವಿ.
ಹತ್ತು ನಿಮಿಷಗಳಲ್ಲಿ.
ಅಲ್ಲಿ ಮಧ್ಯಾಹ್ನ ಮಹಾಪ್ರಸಾದ ಇರ್ತೈತಿ ಒಬ್ಬರು ಭಕ್ತರ ಮನ್ಯಾಗ, ಮಡಪತಿ ಅಂತೇಳಿ ಕಿಶಿಂದ
ಹ್ಞೂ
ಹ್ಮ್ ಹ್ಮ್ ಈ ವರ್ಷ ಕೂಡ
ಬಂಧುಗಳವರು. ಪ್ರತಿ ವರ್ಷದಂತೆ ಈ ವರ್ಷ ಸತತ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಯ್ತು ಅವರು ನಮ್ಮ ಕುರುಗೋಡು ಮತ್ತು ಸಾವಳಿಗೆ
ಇನ್ನು ಕೇವಲ ಎರಡು ಕಿಲೋಮೀಟರ್ ಕುಮಟೆ
ಸದ್ಭಕ್ತರಿಗೆ ಮಹಾ ಅನ್ನ ಪ್ರಸಾದವನ್ನು ಅವರು ಪ್ಯಾನದಾಗ ಏರ್ಪಡಿಸಿರ್ತಾರೆ.
ಇರ್ತಾರೆ.
ಅಲ್ಲಿ ಹೋಗಿ ಕಿಶಿಂದ ಎಲ್ಲರೂ ಪದ್ಧತಿ ಮಹಾಪ್ರಸಾದವನ್ನು ಸ್ವೀಕರಿಸಿಕೊಂಡ
ಹ್ಮ್ ಸ್ವೀಕರಿಸಿ
ಬಿಸಿ ಬಿಸಿ ರೊಟ್ಟಿ, ಚಪಾತಿ.
ಮುಂದೆ ಮೂರರಿಂದ
ಒಂದು
ಬಬಲೇಶ್ವರ ಕಡೆ.
ಮೂರುವರೆಗೆ ನಾವು ಜಾಗ ಬಿಡ್ತೀವಿ. ಮತ್ತೆ
ಹ್ಞೂ
ಸಂಜಿಗೆ ಬಬಲೇಶ್ವರ ವಸ್ತಿ.
ಡನ್.
<laughs> ಬಬಲೇಶ್ವರ ವಸ್ತಿ.
ಆಯ್ತು, ಮೊದಲು ಧ್ವನಿ ಮಲ್ಲಿಕಾರ್ಜುನ
ಈಗ ಸ್ನೇಹಿತರೆ ಟೈಮ ಮೂರು ಇಪ್ಪತ್ತಾಗೈತಿ. ಇಲ್ಲಿ ಕುಮಟೆದಾಗ ಊಟ ಮಾಡಿದ್ವಿ, ಒಟ್ಟರು ಕುಡಿದ್ವಿ. ಇಲ್ಲಿ ಅಂತ ಭಕ್ತರ ಮನ್ಯಾಗ ಊಟ ಮಾಡಿದ್ವಿ.
ಜಪ್ಪಕ್ ಜಪ್ಪಕ್ ಅಂತ ಹಿಂಗ್ ಬಬಲೇಶ್ವರ ಹೊಂಟೇವು.
ಊಟ ಮಾಡಿ ಈಗ ಬಿಟ್ರಿ, ಜಾಗ ಬಿಟ್ರಿ. ನೆಕ್ಸ್ಟ್ ಏನು ಬಬಲೇಶ್ವರ ಹೋಗ್ತೀವತ್ತ. ಸಂಜೆ ಮೂರು ಇಪ್ಪ ಎಷ್ಟೈತಿ? ಮೂರು ಇಪ್ಪತ್ತೈತ್ರ. ಹಾಯ್ ಮಾಡ್ರಿ ಎಲ್ರಿಗೂ.
ಹಾಯ್ ಜಪಕ್ ಜಪಕ್ ಜಪಕ್.
ಹಾಯ್ ಫ್ರೆಂಡ್ಸ್, ನಾವೀಗ ಜಪ್ಪಕ್ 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 ಅನ್ನೋದು ಬಬಲೇಶ್ವರ ಹೊಂಟೇವು.
ಹ್ಞೂ
ಇವತ್ತು ಸಂಜೆ ಹಸ್ತಿ ಬಬಲೇಶ್ವರದಾಗ.
ಇಲ್ಲಿ ಯಾರು
ಹ್ಞೂ
ಚಿಕನ್
ಅಲ್ಲಿ ಹೋಗಿ ಹೋಳ್ಗಿ, ಶಾವ್ಗಿ ಪಾಯಸ,
ಮತ್ತೆ
ಹಾಲ,
ಹ್ಞೂ ಮತ್ತೇನಿರುತ್ತೆ?
ತುಪ್ಪ
ಹ್ಞೂ ಹ್ಞೂ
ತುಪ್ಪ ಎಲ್ಲ ಶಿಸ್ತು ಇರ್ತೈತಿ.
ತಿಂದ್ ದಬಾಕೊಳ್ಳೋದಷ್ಟೇ.
ಶಿಸ್ತಿರ್ತೈತಿ ತಿನ್ನೋದು. ಲಿಮಿಟ್ಲಿ
ಬಿಸಿಲು ಹತ್ರ ಭಾಳ ಐತ್ರಿ, ವಿಪರೀತ ಬಿಸಿಲು ಐತಿ.
ಲಿಮಿಟ್ಲೆ ತಿನ್ನೋದು.
ಎಲ್ಲ ಅಂತರ ಭಕ್ತಾದಿಗಳೆಲ್ಲ ಪಾದಯಾತ್ರೆಗಳು ಮುಂದೆ ಹೋಗ್ಯಾರ. ಈಗ
ನಾವು ಕಂಬಿ ಜೋಡಿ ಹೋಗೋರು ನಾವು.
ಹಿಂದೆ ಉಳಿದಿವ್ರಿ, ಹೊಂಟಿವ್ರಿ. ಈಗ ನೆಕ್ಸ್ಟ್ ನೆಕ್ಸ್ಟ್ ಬಬಲೇಶ್ವರ ಹತ್ರ ಮತ್ತೆ ವಿಡಿಯೋ ಮಾಡ್ತೀವಿ. ಅವತ್ತು ಒಂದ್ಸಲ ಹಾಯ್ ಮಾಡ್ಬಿಡ್ರಿ ಎಲ್ರಿಗೂ.
ಮಲ್ಲಯ್ಯ ಬಯಲು ಮಾಡಿ ಬರಂ ಚಾಜಿರ್ಬಾ ಮಹಾತ್ಮ ಮಲ್ಲಯ್ಯ ಜಯ ನಮ್ ಪಾರ್ವತೇಶ್ವರರ ಮಹಾದೇವ.
ಗೆ ಹೋರಿ ಕಾಲ್ ತಕೊಬರ್ರಿ ಯಾರು. ಹಾಂ ಸಾವಳಗಿರಿ. ಆ ಕಡೆ ಮುಖ ಮಾಡಿಟ್ರಿ ನಾವು. ಸಂತ್ರ ಹಾಯ್ ಮಾಡ್ರಿ ಸ್ವಲ್ಪ. ನಮಸ್ಕಾರ. ಹಾಂ ರೀ, ಮಾಡ್ತೀನಿ ಆ ಕಡೆ. ಊಟ ಮಾಡ್ತಾ ಹೋಗ್ತೇನೆ. ಊಟ ರೀ.
ಹಾಂ ಹೇಳ್ರಿ ಹೇಳ್ರಿ ಮತ್ತೆ. ಹ್ಞೂ ಯಾವ್ರವ್ರಿ? ಗದ್ದಾಡ್ದನ ಅಲ್ಲ ಸಾವಳಗಿಯವ್ರು? ಹಾಂ, ಸಾವಳಗಿಯವ್ರು ಹೌದಲ್ರಿ?
ಏ ಇದೇ ಮಾಡ್ಕೊಳತ್ರಿ
ಮಾಡ್ರಿ, ಊಟ ಮಾಡ್ರಿ.
ಇದೇ ಮಾಡ್ಕೊಳತ್ರಿ.
ವಿಡಿಯೋ ವಿಡಿಯೋ ರೀ.
ಇವರು ಇದು ಇದು ರೀ.
ಹೌದೇನ್ರಿ?
ಹಾ, ಪ್ರಮುಖರ ಅವ್ರ ರೀ, ಅವರಿಂದನ.
ಹ್ಞೂ ಎಲ್ಲ ವ್ಯವಸ್ಥೆ ನೀವು ಮಾಡ್ತೀರೇನು? ಎಲ್ಲ ವ್ಯವಸ್ಥೆ ನೀವು ಮಾಡ್ರೇನ್ರಿ? ಇಲ್ಲ.
ಹ್ಞೂ ರೀ.
ಹ್ಞೂ ರೀ. ಎಷ್ಟು ವರ್ಷ ಮಾಡತ್ತೀರಿ ಅದು?
ಇವು ಸ್ವಂತ ಒಂಬತ್ತು ವರ್ಷ ಮಾಡೇನ್ರಿ.
ಹ್ಞೂ ರೀ.
ಈಗ ಎರಡು ವರ್ಷ ಆತು, ಎಲ್ಲಾರು ಭಕ್ತರು ಕೂಡ್ಯಾರ.
ಎರಡು ಮೂರು ವರ್ಷ ಆತ್ ನೋಡ್ರಿ ಈ ರೀತಿ
ಭಕ್ತರು ಕೂಡಿ ಮೂರು ವರ್ಷ ಇದೆ.
ಹಾಂ ರೀ.
ಸ್ವಂತ ಒಬ್ಬನ ಮಾಡೇನ್ರಿ ಒಂಬತ್ತು
ಇದು ಮಾಡ.
ಹ್ಞೂ ಹ್ಞೂ ಇದು ಎಷ್ಟು ದಿವಸ ಮಾಡ್ತೀರಿ ಇದು ನಂಗೆ?
ವರ್ಷ. ಮೂರು ದಿನ ರೀ.
ಮೂರು ದಿನ ರೀ. ಹ್ಞೂ
ಹುಣ್ಣಿಮೆ ಇಂದ ನಾಳೆ.
ನಿನ್ನೆ ಇಂದ ನಾಳೆ.
ಹಾಂ ರೀ. ಹ್ಞೂ ಹೆಸರೇನು ರೀ?
ಸಿರ್ಸೈಲ್ ಮಲ್ಲಪ್ಪ ಕುಂಬಾರ.
ಸಿರ್ಸೆ ಮಲ್ಲಪ್ಪ ಕುಂಬಾರ.
ಹಾಂ.
ಶ್ರೀಶೈಲ್ ಮಳಪ್ಪ ಕುಂಬ.
ಸಿರ್ಸಿಲ್ ಬಾಳಪ್ಪ ಕುಂಬಾರ ರೀ. ಹಾಂ
ಹಾಯ್, ಊಟ ಮಾಡ್ಬೇಕು. ಜೋಳದ ರೊಟ್ಟಿ, ಪುಂಡಿ ಪಲ್ಯ.
ಹಾಂ. ಯೂಟ್ಯೂಬ್ ಐತ್ರಿ ಅದು.
ಯಾವ್ದ್ರ ಹೆಸರು?
Uday Uttara Kannada vlogs
YouTube channel.
YouTube channel.
ಹಾ.
ಹಾಂ, ಬನ್ನಿ ಬನ್ನಿ. ಎಷ್ಟು ವರ್ಷದಿಂದ ಐತ್ರಿ ಅದು ಅನ್ನ ಇದು ಮಾಡೋದು? ಎಷ್ಟು ವರ್ಷದಿಂದ ಮಾಡತ್ತೀರಿ? ಹಾಂ, ನಾಲ್ಕನೇ ವರ್ಷ ರೀ. ಹ್ಞೂ ಹ್ಞೂ ಇಲ್ಲೇ ಬಬಲೇಶ್ವರದರ. ಹಾಂ, ಎಷ್ಟು ದಿವಸ ಇರುತ್ತೆ ರೀ ಅನ್ನ ಪ್ರಸಾದ? ಹಾಂ, ಐದು ದಿನ ರೀ. ಐದು ದಿನ ಇರ್ತೇನೆ ರೀ. ಹ್ಞೂ ಹ್ಞೂ ಐದು ದಿವಸ ರೀ. ಹಾಂ ರೀ.
ಯಾವ್ದು ಕಂಬಿ?
ಸಾವಳಗಿ ರೀ, ಸಾವಳಗಿ ಕಂಬಿ ರೀ.
ಹೌದು, ಹಾಂ.
ಚಿನ್ನದ ಗುಡಿ ಚೆನ್ನ ಮಲ್ಲ, ಏ ಎಲ್ಲಿ ನೋಡಿದರ ಕಾಣಲ್ಲ, ನಂಬಿದ ಭಕ್ತರಿಗಾನಲ್ಲ. ಏ ಉಯ್ಯಾಲೆದ್ದು ಮನವ ಮದನಾರೇ ಶಿವ ಶರಣಾರ, ಏ ಮದನಾರೇ ಶಿವ ಶರಣಾರ, ಏ ಕದಳಯ್ಯ ಬನವಡೆಯನ ನೆನೆದರ ಪದವಿಕಾರ ಚೆನ್ನ ಮಲ್ಲ ಪಾಪ ಪರಿಹಾರ. ಏ ಹೇಳುತ್ತ ನಡೆದನ ಬೋಳೆ ರಾಯನ ಚೋಳಕ ಹೊಡಮಳೆ ಗರೆದವನ, ಏ ಚೋಳಕ ಹೊಡಮಳೆ ಗರೆದವನ, ಏ ವೇಳೆಯ ನೆಟ್ಟು ಚಾರಮ ಬಲಿದರ ಬಾಳ ಲೋಪ ಚೆನ್ನ ಮಲ್ಲ. ಏ ಇಲ್ಲಿಂದ ಅಲ್ಲಿಗೆ ಹೋದಾರಂತ ಏನ ಕೊಡುವನೋ ಮಲ್ಲಯ್ಯ, ಏ ಏನ ಕೊಡುವನೋ ಮಲ್ಲಯ್ಯ.